ನಾವು ಮೊದಲಿಗೆ ನಾನು ಸಖಿ ಒನ್ ಸ್ಟಾಪ್ ಸೆಂಟರ್ ಅಂದರೆ, ಸಖಿ ಅಂದರೆ ಯಾವುದೇ ಮಗಳು ಯಾವುದೇ ಥರ ದೌರ್ಜನ್ಯಕ್ಕೊಳಗಾಗಿದ್ರೆ, ಅವಳಿಗೆ ಏಟ್ಗಳಾಗಿದ್ರೆ, ಅಥವಾ ಮಕ್ಕಳು ಪೋಕ್ಸೋ ಕೇಸ್ ಅಡಿ ಗರ್ಭಿಣಿ ಆಗಿದ್ರೆ, ಮತ್ತು ಯಾವ್ದಾದ್ರು ಅತ್ಯಾಚಾರ ಪ್ರಕರಣಗಳು ಅಥವಾ ಏಟು ಬಿದ್ದಿರುವಂಥ ಪ್ರಕರಣಗಳು, ಸುಟ್ಟಿರೋ ಆ್ಯಸಿಡ್ ವಿಕ್ಟಿಮ್ಸು, ಯಾರು ಬೇಕಾದರೂ ಸಖಿ ಒನ್ ಸ್ಟಾಪ್ ಸೆಂಟರಲ್ಲಿ ಬಂದು ಅದರಿಂದ ಪ್ರಯೋಜನ ಪಡ್ಕೋಬೋದು. ಅಲ್ಲೇ ಡಾಕ್ಟ್ರು, ಅಲ್ಲೇ ಪೊಲೀಸು, ಅಲ್ಲೇ ಡಾಕ್ಟ್ರು, ಕೌನ್ಸಿಲರು, ಲಾಯರು ಎಲ್ಲರೂ ಒಂದೇ ಸೂರಿನಡಿ ಒದಗಿಸುವಂಥ ಒನ್ ಸ್ಟಾಪ್ ಸೆಂಟರ್ಗೆ ನಾನು ಹೋಗಿದ್ದೆ. ಮತ್ತು ಅದರದ್ದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡೆ. ಪೋಕ್ಸೋ ಕೇಸಸ್ ಜಾಸ್ತಿ ಇದ್ದಾವೆ. ಈ ಲಾಸ್ಟ್ ತಿಂಗಳಲ್ಲಿ ಒಂದು ಅತ್ಯಾಚಾರ ಆಗಿದೆ, ತನಿಖೆ ನಡೀತಾ ಇದೆ. ಮತ್ತು ನಾನು ಅವರಿಗೆ ಅತ್ಯಾಚಾರ ಪ್ರಕರಣಕ್ಕೆ ಎಲ್ಲಿ ನ್ಯಾಯ ಸಿಗತ್ತಾ ಅಂತ ಕೇಳಿದಾಗ ಅವ್ರಂದರು, ಮೇಡಮ್ ಭಾಳ ಕಡಿಮೆ, ಕಡೆ ಹಂತದವರೆಗೂ ಹೋಗೋದು, ಕಾಂಪ್ರಮೈಸ್ ಆಗಿಬಿಡ್ತಾರೆ, ಮಧ್ಯದಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ತಾರೆ, ಮತ್ತು ಇಲ್ಲಿ ಹೇಳಿದ ಸ್ಟೇಟ್ಮೆಂಟ್ ಅಲ್ಲಿ ಹೇಳೋದಿಲ್ಲ. ಸೊ ಹಾಗಾಗಿ ಎಷ್ಟೋ ಜನ ಅತ್ಯಾಚಾರ ಮಾಡುವಂಥ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗೋದಿಲ್ಲ. ಆದರೆ ಆ ಯಾರು ಅತ್ಯಾಚಾರಕ್ಕೆ ಒಳಗಾಗಿರ್ತಾರೆ ಆ ಹೆಣ್ಣು ಮಗಳು, ಆ ಫ್ಯಾಮಿಲಿಯವರು ಕಡೆವರೆಗೂ ನಿಂತ್ಕೊಂಡ್ರೆ ಮಾತ್ರನೇ ಆ ಒಂದು ತನಿಖೆ ಪೂರ್ಣ ಆದಾಗ ಮಾತ್ರ ಶಿಕ್ಷೆ ಕೊಡ್ಬೋದು ಅಂತ ಅದನ್ನೆಲ್ಲ ಹೇಳಿದ್ರು. ಮತ್ತು ನಾನು ತಾಯಿ ಮಗುವಿನ ಆಸ್ಪತ್ರೆಗೆ ಭೇಟಿ ಮಾಡಿದೆ, ತಾಯಿಯನ್ನು ಮಾತಾಡಿಸ್ದೆ, ಮಕ್ಕಳನ್ನು ನೋಡಿದೆ, ಅವ್ರಿಗೆ ಸಿಗುವಂಥ ಸವಲತ್ತುಗಳು, ಇನ್ಫ್ರಾಸ್ಟ್ರಕ್ಚರು, ಡಾಕ್ಟರ್ಗೆ ಕುಡಿಯೋ ನೀರು, ಸ್ವ್ಯಾಬ್ ಟೆಸ್ಟು, ಸ್ಟೆರಿಲೈಸೇಷನ್ನು. ಯಾಕಂದರೆ ಬಳ್ಳಾರಿ ಇಶ್ಯೂ ನಿಮ್ಗೆ ಗೊತ್ತೇ ಇದೆ, ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಎಷ್ಟು ಡೆತ್ ಆಯಿತು ಅಂತ ಬಾಣಂತಿಯರು. So I'm very very particular. ಅವ್ರಿಗೆ ಒದಗಿಸುವಂಥ ಎಲ್ಲ ಡ್ರಗ್ಸು, ಸ್ಟೆರಿಲೈಸೇಷನ್ನು 24 ಗಂಟೆ ಒಳಗಡೆ ಹೇಗೆ ರಿಪೀಟ್ ಮಾಡ್ತಾರೆ, ಎಲ್ಲ ಎಲ್ಲಿಂದ ಅವರು ಆ ಎಕ್ವಿಪ್ಮೆಂಟ್ಸ್ ಏನೇನೆಲ್ಲ ಯೂಸ್ ಮಾಡ್ತಾರೆ, ಆ ಇನ್ಸ್ಟ್ರೂಮೆಂಟ್ಸ್ನೆಲ್ಲ ಎಲ್ಲಿಂದ ಸ್ಟೆರಿಲೈಸೇಷನ್, ಯಾವ ಸೆಂಟ್ರಲ್ ಇದೆಯಾ, ಹೇಗೆ ಮಾಡ್ತಾರೆ, ಪ್ರತಿಯೊಂದನ್ನು ನಾನು ಡಾಕ್ಟರ್ ಹತ್ರ ವಿಚಾರಣೆ ಮಾಡಿದ್ದೀನಿ. ಮತ್ತು ಎಲ್ಲವನ್ನು ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀನಿ. ಮತ್ತು ಡಾಕ್ಟರ್ಸು, ನಾವು ನಿನ್ನೆ ಹಿರೇಕೆರೂರು ತಾಲೂಕು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಬರೀ 4 ಜನ ಡಾಕ್ಟರ್ಸ್ ಇರೋದು, ಅವ್ರಿಗೆ ಸ್ಟಾಫ್ ಕೊರತೆ ಇದೆ. ಮತ್ತು ಅಲ್ಲಿನ ಆಸ್ಪತ್ರೆಯಲ್ಲಿ ಭಾಳಷ್ಟು ಅಂದರೆ ಕುಡಿಯೋ ನೀರಿಲ್ಲ, ಸ್ವಚ್ಛತೆ ಇಲ್ಲ, ಮತ್ತು ಭಾಳಷ್ಟು ಕಂಪ್ಲೇಂಟ್ಸು ಅಲ್ಲಿ ನಾವು ನೋಡಿದ್ವಿ. ಮತ್ತು ಈಗ ಒಬ್ರು ಗೈನಕಾಲಜಿಸ್ಟ್ ಬಂದಿರೋದ್ರಿಂದ ತಿಂಗಳಿಗೆ 3-4 Delivery ಆಗ್ತಿದ್ದಂಥ ಜಾಗದಲ್ಲಿ ಈಗ ಒಂದು 20ರವರೆಗೂ ಬಂದಿದೆ.
ಶ್ಯಾಮ್ ಸತ್ತಾವಕಾನಲ್ಲಿ ದುಡಿದ್ರೆ ಪಾಪ ಬಂತ ಐತದೆ.
ಯಾಕೆಂದ್ರೆ ಒಂದು ತಾಲೂಕು ಆಸ್ಪತ್ರೆ, ಆ ಇಡೀ ತಾಲೂಕು ಜನ ಅಲ್ಲೆಲ್ಲ ಹಿಂದುಳಿದವರಿದ್ದಾರೆ, ಅಲೆಮಾರಿಗಳಿದ್ದಾರೆ, ಬಡತನದಲ್ಲಿರೋರಿದ್ದಾರೆ. ಬಟ್ ಯಾಕೆ ತಾಲೂಕು ಆಸ್ಪತ್ರೆಯಲ್ಲಿ ಅಷ್ಟೊಂದು ಇಳಿಮುಖ ಆಗಿದೆ ಹಿರೇಕೆರೂರಲ್ಲಿ ಅನ್ನೋ ಪೂರ್ತಿ ಇವತ್ತು ಆ ಒಂದು ವಿಷಯವನ್ನ ನಾನು DC ಆಫೀಸ್ನಲ್ಲೇ ಕೇಳ್ಕೊಳ್ತೇನೆ. ಮತ್ತೆ ತಾಲೂಕಾ ಆಸ್ಪತ್ರೆಯಲ್ಲಿ ಮಿಡ್ ಡೇ ಮೀಲ್ಸ್ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಸೊ ಅದರದ್ದು ಸಹ ಇವತ್ತು DC ಆಫೀಸಲ್ಲಿ ಡಿಸ್ಕಷನ್ ಆಗುತ್ತೆ. ಬಟ್ ಇದು ತಾಯಿ ಮಗುವಿನ ಜಿಲ್ಲಾ ಆಸ್ಪತ್ರೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಫುಲ್ ಡಾಕ್ಟರ್ಸ್ ಇದ್ದಾರೆ ಎಲ್ಲ. ಪ್ರತಿಯೊಂದು ಇಲ್ಲಿ ನಿಂತ್ಕೊಂಡಿರೋ ಒಂದು ಪೇಷಂಟ್ನು ಸಹ ನಾನು ಮಾತಾಡ್ಸ್ಕೊಂಡು ಹೋದೆ. ತಾಯಿ ಅಂದ್ರೆ ಅದು ಒಂದು ಮಗುವನ್ನ ಇಟ್ಕೊಂಡು ಒಂದು ತಾಯಿ ನಿಂತಿದ್ರು, ಮಗುಗೆ ಜ್ವರ ಬಂದಿದೆ, ಎಕ್ಸ್ರೇ ತಗೋಬೇಕಂತ ಕಫ ಇದೆ. ಡಾಕ್ಟ್ರ್ ಏನು ಇಷ್ಟೊತ್ತಿಗೆ ಆಲ್ರೆಡಿ ಅವ್ರಿಗೆ ಎಕ್ಸ್ರೇಗೆಲ್ಲ ಕಳಿಸ್ತಾ ಇದ್ರು. ನಾವು ಎಷ್ಟೋ ಆಸ್ಪತ್ರೆಗೆ ಹೋಗಿದ್ದೀನಿ, ಒಂದ್ ಇಡೀ ದಿನ ರಾತ್ರಿಯಿಂದ ಹಗಲು ಕಾತಿರ್ತಾರೆ, ಅವ್ರಿಗಿನ್ನ ಟೋಕನ್ಸ್ ಹಾಕೊಟ್ಟಿರಲ್ಲ ಎಕ್ಸ್ರೇಗೆ. ಅಂತ ತಾಲೂಕು ಆಸ್ಪತ್ರೆನೂ ನಾನು ನೋಡಿದ್ದೀನಿ. ಹಾಗಾಗಿ ಹಾವೇರಿ ಜಿಲ್ಲಾ ಆಸ್ಪತ್ರೆ ತಾಯಿ ಮಗುವಿನ ಆಸ್ಪತ್ರೆ ಚೆನ್ನಾಗಿ ನಡೀತಾ ಇದೆ, ಅದು ತುಂಬಾ ಖುಷಿ ನಮ್ಗೆ.
ಮೇಡಮ್ ಜಯಲಕ್ಷ್ಮಿ ಅನ್ನೋ ಒಬ್ಬ ಸಿಸ್ಟರು ಒಂದೇ ಕಡೆ ಒಂದು ಹೆರಿಗೆ ಇದರಲ್ಲಿದ್ದಾರೆ. 25 ವರ್ಷದಿಂದ ಒಂದೇ ಕಡೆ ಇರ್ತಾರೆ. ಅವರು ಯಾವತ್ತಿದ್ರು ಯಾವ ಬಂದರೂ ಹೆರಿಗೆಗೆ ಬಂದಂಥ ಮಹಿಳೆಯರಿಗೆ ಯಾವುದೇ ರೀತಿ ಸರಿಯಾಗಿ ರೆಸ್ಪಾನ್ಸ್ ಮಾಡದೆ ಅವ್ರಿಗೆ ಹಣ ಪಡೆಯುವಂಥ ಒಂದು ಆರೋಪ ಸಾರ್ವಜನಿಕ ಸದಾಕಾಲ ಕೇಳಿ ಬರ್ತದೆ ಇದೆ ಬಹಳ ದಿನದಿಂದ.
ಅದು ನನ್ನ ಗಮನಕ್ಕೆ ಬಂದಿಲ್ಲ.
ಅದು ಸಕ್ಸಸ್ ಆಗಿಲ್ಲ ಮೇಡಮ್. ಅದು ಏನಂತ
ಅದು ನಾನು ಡಾಕ್ಟರ್ ಹತ್ರ ಅದನ್ನು ವಿಚಾರಿಸ್ಕೊಂಡು ಅದ್ರ
ಆಮೇಲೆ
ದುಡ್ಡು ಬೇಡಿಕೆ ಆಯ್ತಾ?
ಮಾಹಿತಿ ತಗೊಂಡು ನಾನು ಆ ಥರ ಏನಾದರೂ ಇದ್ರೆ ನಾನು DHO ಅವ್ರ ಗಮನಕ್ಕೆ ತಗೊಂಡ್ಬರ್ತೇನೆ.
ಸ್ವಾಧಾರ ಕೇಂದ್ರದಲ್ಲಿ 5-6 ಸಂತ್ರಸ್ತ ಮಹಿಳೆಯರು ಅವ್ರನ್ನೇನು ವಿಸಿಟ್ ಮಾಡಿದ್ರು?
ಸ್ವಾಧಾರ ಕೇಂದ್ರಕ್ಕೆ ನಾನು ಹೋಗ್ಲಿಲ್ಲ, ಬಟ್ ಆದ್ರೆ ಎಲ್ಲ ಮಾಹಿತಿಯನ್ನ ತಗೊಂಡ್ ಬರಕ್ಕೆ DC office
ಒಂದು ಪೇಷಂಟ್ 5,000 ರೂಪಾಯಿ ತೊಗೊಂಡು ಅಂತ
ಒಂದೊಂದು ಪೇಷಂಟ್ಗೆ 5,000 ಎಮ್ಮನ್ ಕಡೆಯಿಂದ ಕಲೆಕ್ಟ್ ಆಗ್ತಿದೆ ಅಂತ ಮೇಡಮ್ ಆರೋಪ ಇದೆ.
ಇನ್ನೊಂದು ಕೇಳು ಕೇಳು ಕೇಳು
ನೀವು ಬರೋದಕ್ಕೋಸ್ಕರ ಕಾಯ್ತಾ ಇದಾರೆ ಮೇಡಮ್ ಅವರು. ಕಳೆದ 2 ದಿನದಿಂದ ಇಲ್ಲೇ ಇದ್ದಾರೆ.
ಕೇಳು ಕೇಳು
ಅಲ್ಲಿ
ಅಲ್ಲ
ಭೇಟಿ ಕೊಟ್ಟಿಲ್ಲ, ಕೊಡ್ತೀನಿ, 10 ನಿಮಿಷ ಇದೆ.
ಕೇಳು ಕೇಳು ಹೇಳ್ತ ಕೇಳ ಕೇಳ.
ಇನ್ನೊಂದು ಮೇಡಮ್,
ಸಾಧ್ಯವಾದರೆ CM DCM ಅವ್ರ ಗಮನಕ್ಕೆ ತಂದು, ನಮ್ಮ ಜಿಲ್ಲೆಗೆ ಒಬ್ಬರೇ ರೇಡಿಯಾಲಜಿಸ್ಟ್ ಇರೋದು, ಅವರೊಬ್ಬರು ಇಲ್ಲೇ ಇರ್ತಾರೆ. ಗರ್ಭಿಣಿ ಹೆಣ್ಮಗಳು ಪ್ರತಿ ದಿವಸ 7ರಿಂದ 10 ಗಂಟೆ ರಾತ್ರಿ ಸಂಜೆವರೆಗೂ ಹಾಸ್ಪಿಟಲ್ ಬಾಗ್ಲಿಕ್ವರೆಗೂ ಅವರು ಕ್ಯೂ ಹಚ್ಚಿರ್ತಾರೆ.
ರೆಸ್ಪೆಕ್ಟ್ ಕೊಟ್ಟು ಹೋಯ್ತಾ ಮನೆಗೆ ಅಂತ ಕೇಳ
ಅವ್ರಿಗೂ ಪಾಪ ಏನು ಮಾಡ್ಲಿಕ್ಕಾಗಿಲ್ಲ.
ಕೇಳ.
DS sir ಕೂಡ ಮನವಿ ಮಾಡಿದ್ದಾರೆ, ಇನ್ನೊಂದಿಬ್ರು ರೇಡಿಯಾಲಜಿಸ್ಟ್ ಕೊಡ್ರಿ ಅಂತೇಳಿ.
ನಾನು ಖಂಡಿತ ಅದನ್ನ ನಾನು ಶಿಫಾರಸು ಮಾಡ್ತೀನಿ.
ಇನ್ನೊಂದಿಬ್ರು ಆದ್ರೆ ಅನುಕೂಲ ಆಗುತ್ತೆ ಅಂತ
ಏನ್ ಗೊತ್ತಾ, ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡಕ್ಕೆ ರೆಡಿ ಇದ್ದಾರೆ, ಆದ್ರೆ ಸೇರ್ಕೊಳ್ಳೋರು
ರೇಡಿಯಾಲಜಿಸ್ಟ್ಗಳು.
ಮೇಡಮ್ ಇರೋ
ರೇಡಿಯಾಲಜಿಸ್ಟು,
ಅಟ್ಲೀಸ್ಟ್ ಜಾಯಿಂಟ್
madam madam
ಆನಸ್ಥೆಟಿಸ್ಟು, ಡಾಕ್ಟರ್ಗಳು.
venture ಮೇಲೆ ಮಾಡ್ಬೋದು, ಒಂದು MOU ಮಾಡ್ಕೊಂಡು
ಮೇಡಮ್
ನಿಮ್ಗೆ
ಮಾಡ್ಕೋಬೋದಲ್ಲ.
ತಡೆ ಅವನು
ಗೊತ್ತಾ, ನಾನು ಹೆಲ್ತ್ ಕಮಿಷನರು ನಮ್ಗೆ ಯಾವ ತರ ಇರ್ತಾರೆ ಅಂದ್ರೆ, ಕೆಲವೊಂದ್ಸಲ ಡಾಕ್ಟರ್ ಸಿಗದೆ ಇದ್ದಾಗ ಹೊರಗಡೆ ಇರ್ತಾರೆ, ಜಿಲ್ಲೆಯಲ್ಲಿ ಇರ್ತಾರೆ. ಅವ್ರಿಗೆ ಒನ್ ಡೇ ಬೇಸಿಸ್ ಅಲ್ಲಿ ತಗೊಳ್ಳಿ, ಅವರ್ಸ್ ಆ ಲೆಕ್ಕದಲ್ಲಾರು ತಗೊಳ್ಳಿ, ಒಟ್ನಲ್ಲಿ ನಮ್ಮ ಪೇಷಂಟ್ಸ್ಗೆ ಡಾಕ್ಟರ್ಸ್ಗೆ ಆ ಒಂದು ಫ್ರೀಡಮ್ನು ಸಹ, ಫ್ರೀ ಆಫ್ ಚಾಯ್ಸು ಸಹ ಆ ಒಂದು ಆಸ್ಪತ್ರೆಯ ಅಧಿಕಾರಿಗೆ ಕೊಟ್ಟಿದ್ದಾರೆ.
ಸಿಬ್ಬಂದಿ ಕಿರುಕುಳ ಕೊಡ್ತಾರೆ ಅದನ್ನ ಕೇಳ.
ಆ ಲೆವೆಲ್ವರೆಗೂ ಸರ್ಕಾರ ಹೋಗಿದೆ. ಬಟ್ ಏನಂದ್ರೆ ಸೇರ್ಕೊಳ್ಳೋರೇ ಇಲ್ಲ. ಅದು ಬಹಳ
ಅಲ್ಲ, ಇವನ್ನೆಲ್ಲ ಕಡ್ಡಾಯ ಮಾಡಿದ್ರು ಕೂಡ ನೀವು ಗ್ರಾಮೀಣ ಪ್ರದೇಶದಲ್ಲಿ ವೈದ್ಯರ ಸೇವೆ ಕಡ್ಡಾಯ ಅಂತ ಮಾಡಿದ್ರು. ಈ ಥರದ್ದು ಎಲ್ಲ ಕಡ್ಡಾಯ ಸರ್ವಿಸಸ್ ಡೆವಲಪ್ಮೆಂಟ್ ಮಾಡ್ಬೇಕಲ್ಲ.
ಕಡ್ಡಾಯ. ಒಂದು ವರ್ಷ, ಆಮೇಲೆ ಇಲ್ಲ.
ಅಲ್ಲ ಮೇಡಮ್,
ಅವ್ರ ಬದುಕು ಇರುತ್ತಲ್ಲ, ನಾವು ಹಾಗೆ ಹೇಳಕ್ ಆಗೋದಿಲ್ಲ
ಮಲೇಸಿ ಕೈ ತೆಗಿ.
ಅಲ್ಲ, ಈಗ ದುಡ್ಡು ಇದ್ದವನು 1,000 ಕೊಟ್ಟು ಸ್ಕ್ಯಾನ್ ಮಾಡಿಸ್ಕೊತಾರೆ, ಮತ್ತು ಉಳಿದವರು
ಅಲ್ವಾ? ಅಲ್ಲ,
ಈ ಗ್ಯಾಪ್ನ ಕೈಲಿಟ್ಟು
ನಾವು ಏನ್ ಮಾಡ್ಬೇಕು?
ಇದನ್ನ ಈ ಪ್ರಶ್ನೆ ನೀವು ನನಗೆ ಕೇಳಬಾರ್ದು.
ಮಗ ಅವತ್ತು ಸ್ಟ್ಯಾಂಡ್ ಆಗಿರ್ಬೇಕು ಹಂಗೆ.
ಮೇಡಮ್, ಈಗ
ಕೆಎಂಎಫ್ ಅಲ್ಲಿ ಕೆಎಂಎಫ್ ಅಧ್ಯಕ್ಷರ ವಿರುದ್ಧನೇ ಅಲ್ಲಿನ ಮಹಿಳಾ ಸಿಬ್ಬಂದಿಗಳು ಒಂದು ಪತ್ರ ಬರ್ದಿದ್ದಾರೆ.
ಏ ಲಾಗ ಅಕ್ಕ ಈ ಕಡೆ ಸಕ್ಕರ್.
ಅದು ಕೂಡ ಮಾಧ್ಯಮಗಳಲ್ಲಿ ಇವತ್ತು ವೈರಲ್ ಆಗಿ ಸುದ್ದಿ ಕೂಡ ಆಗಿದೆ.
ನೀವು ಬಂದಿಲ್ಲ ಅಂದ್ರೆ ವೈರಲ್ ಆಗೈತೆ ಇವತ್ತು.
ಏನಂದ್ರೆ ಅಲ್ಲಿ ಭೇಟಿ ನೀಡ್ತೀರಾ? ಯಾಕಂದ್ರೆ ಅಧ್ಯಕ್ಷರೇ ಮಹಿಳಾ ಸಿಬ್ಬಂದಿಗಳು ಕಿರುಕುಳ ಕೊಡ್ತಾ ಇದ್ದಾರೆ, ಅವಶ್ಯ ಪತ್ರಗಳನ್ನ ನಿಂದಿಸ್ತಾ ಇದ್ದಾರೆ ಅನ್ನೋ ಒಂದು ಪತ್ರನೂ ಕೂಡ ಬರ್ದಿದ್ದಾರೆ
ಮಹಾಮಂಡಳಕ್ಕೆ ಬರ್ದಾರ.
ಧಾರವಾಡ ಹಾಲು ಒಕ್ಕೂಟದಿಂದ ಪ್ರತ್ಯೇಕವಾದ ಬಳಿಕವಾಗಿ ಈವರೆಗೂ ಕೂಡ ನಮಗೆ ಮುಂಬಡ್ತಿ ಕೊಟ್ಟಿಲ್ಲ.
ಅದ್ರ ಬಗ್ಗೆ ಏನಾದ್ರು ರಿಲೀಸ್ ಮಾಡ್ತಾರೆ?
ಕಾಯಂ ಸಿಬ್ಬಂದಿಗಳು ಹೆಂಗಿದ್ರು ಕೂಡ ನಾವು ಕೆಲಸ ಮಾಡ್ತಾ ಇದ್ವಿ. ಆದ್ರೆ ನಮಗೆ ಅಶ್ಲೀಲವಾಗಿ ಪದ ಬಳಕೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ರೀತಿಯಾದ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಮಹಾಮಂಡಳಿಗೆ ಪತ್ರ ಬರೆದಿದ್ದಾರೆ
ನೀವು ಬಂದಿಲ್ಲ ಅಂತ ಪತ್ರ ವೈರಲ್ ಆಗಿದೆ ಮಾಧ್ಯಮ.
ಇವತ್ತೇ ಪತ್ರ ವೈರಲ್ ಆಗಿದೆ.
ಎಲ್ಲಾ ಮಹಿಳಾ ಸಿಬ್ಬಂದಿಗಳು ಸೇರಿ.
ನಾನೀಗ ಅದು DC ಆಫೀಸ್ನಲ್ಲಿ ತಗೊಳ್ತೀನಿ. ಈಗ ರಿವ್ಯೂ ಇದೆಯಲ್ಲ, ಆ ವಿಷಯವನ್ನ ತಗೊಳ್ತೀನಿ.
ಮೇಡಮ್, ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ತಾವು
ಕೇಳ ಕೇಳು.
ಸಾತ್ವಾರ ಆಧಾರದಲ್ಲಿ
ಮೇಡಮ್, ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ಅಲ್ಲಿ ಮಹಿಳೆಯರ ಶವಗಳು ಹಿಂತಿಟ್ಟಿದ್ದಾರೆ ಅನ್ನೋದ್ರಲ್ಲಿ ತಾವು ಕೂಡ ಒಂದು SITಗೆ ಪತ್ರವನ್ನ ಬರೆದ್ರಿ, ರಚನೆ ಮಾಡಿರಿ ಅಂತೇಳಿ. ಅದು ಒಳ್ಳೇದು, ಪತ್ರ ಬರೆದ ನಂತರ SIT ರಚನೆ ಆಯಿತು. ಆದ್ರೆ ಈ ಬಳಿಕವಾಗಿ ಅಲ್ಲಿ ಆಗ್ತಾ ಇರ್ತಕ್ಕಂಥ ಸಂಘರ್ಷಗಳೇ ಬೇರೆ. ನಿನ್ನೆ ರಾತ್ರಿ ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿದ್ರೆ ಅಲ್ಲಿ ಸ್ಥಳೀಯರಲ್ಲಿ ಸಂಘರ್ಷಕ್ಕೆ ಕಾರಣ ಆಗಿದೆ.
ಅದಕ್ಕೆ ನಾನೇನು ಉತ್ತರ ಕೊಡಲ್ಲ. ತನಿಖೆಗೆ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಮಾತ್ರ ಹೇಳಬಲ್ಲೆ. ಅಲ್ಲಿ ಲೋಕಲೈಟ್ಸು ವಿರುದ್ಧ ಯೂಟ್ಯೂಬರ್ಸು ಜಗಳ ನಾನು ಏನು ಹೇಳಕ್ಕಾಗಲ್ಲ.
ಇಲ್ಲ, ಪೀಸ್ಫುಲ್.
ಅದು ಅಲ್ಲ, ನಾನು ಹೇಳೋದು ಎಲ್ಲರಿಗೂ ಇಷ್ಟೇ, ತನಿಖೆಗೆ ಎಲ್ಲರೂ ಸಹಕರಿಸ್ಬೇಕು. ಅಲ್ಲಿ ಏನು ಸತ್ಯ ಅಸತ್ಯವ, ಸತ್ಯ ಇದ್ರೆ ನ್ಯಾಯ ಸಿಗುತ್ತೆ, ಅಸತ್ಯ ಇದ್ರೆ ಅವರು ಇನ್ನೋಸೆಂಟ್ ಆಗಿ ಪ್ರೂವ್ ಆಗ್ತಾರೆ. ಸೊ ಎಲ್ಲರೂ ಯಾಕೆ ಈ ತರ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಒಂದು ತಪ್ಪು ಸಂದೇಶವನ್ನ ಕಳಿಸೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಪೇಷನ್ಸ್ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು ಅನ್ನೋದಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ನೀವು ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ ನಿರ್ವಹಣೆ ಆಗುತ್ತೆ. ನೀವು ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ, ಇವತ್ತೆಲ್ಲವೂ ಅಚ್ಚುಕಟ್ಟಾಗಿ ನಿರ್ವಹಣೆ ಇದೆ. ಸಾಕಷ್ಟು ಇಲ್ಲಿ ವೈದ್ಯರು ಖಾಸಗಿ ಆಸ್ಪತ್ರೆಗೆ ಮಾತ್ರ, ಖಾಸಗಿ ಆಸ್ಪತ್ರೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಹೊರತು ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ಯಾವ ಡಾಕ್ಟರ್ಗಳು ಕೆಲಸ ಮಾಡೋ ಇದ್ರು.
ಬ್ರದರ್, ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಇಲ್ಲಿ ಎಲ್ಲ ಒಂದು 20-30 ಅಲ್ಲ
ಹಾಂ, ಈ ದಿನ ಸಿಗುತ್ತೆ ಮೇಡಮ್, ಈ ದಿನ ಸಿಗುತ್ತೆ ಮೇಡಮ್. ಈ ದಿನ ನೀವು ಬಂದಿದ್ದೀರಿ, ಭಾಳ ಖುಷಿ ವಿಚಾರ, ಬದಲಾವಣೆ ಸಿಗುತ್ತೆ ಎಲ್ಲವೂ.
ಇಲ್ಲ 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 ಆಗಲ್ಲ
ಇಲ್ಲ ಮೇಡಮ್, ಖಂಡಿತ.
ಒಂದ್ ನಿಮಿಷ ನನ್ ಮಾತು ಕೇಳಿ.
Yes madam,
ಈಗ ನಾವು ಆಚೆ ನಿಂತಿರೋ ಯಾರೋ ಒಬ್ರು ಪೇಷಂಟ್ಗೆ ನಾನ್ ಗೊತ್ತಿಲ್ಲ
ಏ ಅಣ್ಣ ಮೊಬೈಲ.
ಹ್ಞೂ,
ಆಯ್ತಾ, ಯಾರಾದ್ರೂ ಒಂದು ನೆಗೆಟಿವ್ ನಾವು ಹೇಳ್ಬೋದಾಗಿತ್ತು ಆಯ್ತಾ, ಎಲ್ಲೂ ನಾನು ಕೇಳ್ಪಡ್ಲಿಲ್ಲ. ಆ ಥರ ಏನಾದ್ರೂ ವಿಷಯ ಇದ್ರೆ ನನಗೆ ಹೇಳಿ. ಈಗ ನಾನು DC ಅವರ ರಿವ್ಯೂ ಮೀಟಿಂಗ್ ತಗೊಳ್ತೀನಲ್ಲ, ಆ ಥರ ಏನಾದ್ರೂ ಇದ್ರೆ ನಾನು ಖಂಡಿತ DHO ಅವರು ಮತ್ತು DC ಅವ್ರ ಗಮನಕ್ಕೆ ತಂದು ಸರಿಪಡಿಸುವಂತ ಇದರಲ್ಲಿ ನಾನು ಒಂದು ಪತ್ರವನ್ನ ಬರೆದು ಅದನ್ನ ಕರೆಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಎಸ್ ಎಸ್ ಎಸ್.
Thank you.